ಒಡಲುಗೊಂಡವ ಒಡಲುಗೊಂಡವನೆಂದು ನೀನೊಮ್ಮೆ ಜರಿಯದಿರಯ್ಯ. ಒಡಲುಗೊಂಡವ ಹಸಿವ, ಒಡಲುಗೊಂಡವ ಉಸಿವ. ಒಡಲುಗೊಂಡವನ ಪರಿಸ್ಥಿತಿ ನಿಮಗರ್ಥವಾಗಬೇಕಾದರೆ ನೀನೊಮ್ಮೆ ಒಡಲುಗೊಂಡು ನೋಡ ರಾಮನಾಥ. ಜೇಡರ ದಾಸಿಮಯ್ಯನವರು ಭಗವಂತನಿಗೆ ಈ ರೀತಿಯಾದ ಸವಾಲನ್ನು ಎಸೆಯುತ್ತಾರೆ. ಭಗವಂತನು ಮನುಷ್ಯನಾದವನು ಬರೀ ಹಸಿವೆ ಹಸಿವೆ ಎಂದು ಕೂಗುತ್ತಿರುವನಲ್ಲ ಎಂದು ಹೀಗಳೆಯುತ್ತಿರುವಾಗ ಜೇಡರ ದಾಸಿಮಯ್ಯನವರ ಸಮರ್ಥನೆ ಹೀಗಿದೆ. ಮನುಷ್ಯನಿಗೆ ಹೊಟ್ಟೆ ಇದೆ, ಅದಕ್ಕಾಗಿ ಹಸಿವೆಯಾಗುತ್ತದೆ. ಆ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕೋಸ್ಕರವಾಗಿ ನಿತ್ಯ ಹತ್ತು ಹಲವು ಸುಳ್ಳುಗಳನ್ನು ಹೇಳುತ್ತಾನೆ. ಸ್ವರ್ಗಲೋಕದಲ್ಲಿ ಅಮೃತವನ್ನು ಸವಿದು ಹಸುವೆಯ ಪರಿಚಯವಿಲ್ಲದ ತಮಗೆ ಮನುಷ್ಯನ ಹಸಿವಿನ ದಾರುಣತೆ ತಮಗೇಕೆ ಅರ್ಥವಾಗಬೇಕು? ಮನುಷ್ಯನ ಪರಿಸ್ಥಿತಿ ನಿಮಗೆ ಅರ್ಥವಾಗಬೇಕಾದರೆ ನೀವೊಮ್ಮೆ ಭೂಮಿಗೆ ಬನ್ನಿ, ಒಡಲನ್ನು ಹೊಂದಿ, ಆಗ ಹಸುವಿನ ಕ್ರೂರತೆ, ಅದಕ್ಕಾಗಿ ಮಾಡುವ ಆಟ ನಾಟಕಗಳೇನೆಂಬುದು ತಮಗೆ ಪರಿಚಯವಾಗುತ್ತದೆ.